ಕೂಡಲ ಸಂಗಮದ panchamasali ಪೀಠದ ವಿವಾದ ಭುಗಿಲೆದ್ದಿದೆ. ಪೀಠಕ್ಕೆ ಜಡಿದಿದ್ದಂತಹ ಬೀಗವನ್ನ ತೆರೆದು jayamrutyunjaya swamiji ಕೊನೆಗೂ ಕೂಡ ಮಠದ ಒಳಗಡೆ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಈ ಹೊತ್ತಿಗೆ ನಡೀತಾ ಇರುವಂತಹ ವಿವಾದ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಬಸವಣ್ಣನವರ ಐಕ್ಯ ಸಂಗಮವಾದಂತಹ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಏನು Lingayat panchamasali ಪೀಠದಲ್ಲಿ ವಿಜಯಾನಂದ ಕಾಶಪ್ಪನವರು ಮತ್ತು ಬಸವ ಜಯ mruthyunjaya swamiji ಮಧ್ಯೆ ಇದ್ದಂತ ಬಿರುಕಿಗೆ ನಿನ್ನೆ ಏನು ಆ ಪೀಠಕ್ಕೆ ಒಂದು ಕೀಲಿ ಹಾಕಿ ಸಾಕಷ್ಟು ಭಕ್ತರು ಕೂಡ ಗೊಂದಲದಿದ್ದಂತ ಕಾರಣಕ್ಕೋಸ್ಕರನೇ ಏನು ಜನರು ಕೂಡ ಬಂದು ಯಾವ ರೀತಿ ಏನಾಗಿದೆ ಇಲ್ಲಿ ಘಟನೆ ಏನಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರು ಚರ್ಚೆಗೆ ಕಾರಣವಾಗಿತ್ತು. ಇವತ್ತಿನ ದಿನ ಎಲ್ಲ ಒಂದು ಕಾ ಏನು ಸಮಸ್ಯೆಗೂ ಕೂಡ ತೆರೆ ಬಿದ್ದು ಇವತ್ತಿನ ದಿವಸ ಏನು ಮಠದ ಪೂಜ್ಯರು ಕೂಡ ಈಗಾಗಲೇ ಮಠದಲ್ಲಿ ಲಭ್ಯವಿದ್ದು ಮಾತುಕತೆ ಮೂಲಕ ಸಮಾಜದ ಮುಖಂಡರು ಕೂಡ ಮಾತಿನ ಮೂಲಕ ಬಗೆಹರಿಸಿ ಜಯಮೃತ್ಯುಂಜಯ ಮತ್ತು ವಿಜಯಾನಂದ ಕಾಶಪ್ಪನವ್ರ ಮಧ್ಯೆ ಇರ್ತಕ್ಕಂಥ ಬಿರುಕಿಗೆ ಒಂದು ತೇಪೆ ಹಚ್ಚುವಂತ ಕೆಲಸಕ್ಕೆ ಮಾಡಿ ಇವತ್ತು ಮಠಕ್ಕೆ ಮತ್ತೆ ಸ್ವಾಮೀಜಿಯವರನ್ನು ಮರಳು ಹಾಗೆ ಮಾಡಿ ಈಗಾಗಲೇ ಪೊಲೀಸರು ಕೂಡ ಸ್ಥಳದಲ್ಲೇ ಒಂದು ಇದ್ದಾರೆ. ಜೊತೆಗೆ ಏನಂತಂದ್ರೆ ಈಗ ವಿಜಯಾನಂದ ಕಾಶಪ್ಪನವ್ರು ಮತ್ತು ಸ್ವಾಮೀಜಿ ಮಧ್ಯೆ ಇದ್ದಂತ ಒಂದು ಬಿರುಕಿಗೆ ಸಾಕಷ್ಟು ಜನರು ಸಾಕಷ್ಟು ಮಾತುಗಳನ್ನು ಹೇಳುವಂತದ್ದಿದೆ. ಆದ್ರೆ ಅಂತ್ಯವಾಗಿ ಯಾವ ರೀತಿ ಒಂದು ಅಂತ್ಯ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರಲ್ಲಿ ಗೊಂದಲವೂ ಕೂಡ ಇದೆ. ಏನಂತಂದ್ರೆ ಒಂದು ಸ್ವಾಮೀಜಿಯ ನಿಲುವು ಏನಂದ್ರೆ ಈಗಾಗಲೇ panchamasali ಟು ಎ ಮೀಸಲಾತಿ ಹೋರಾಟ ಮುಂದುವರಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ದಕ್ಕೋಸ್ಕರ ವಿಜಯಾನಂದ್ ಕಾಶಪ್ಪನವರು ನಮ್ಮ ಸರ್ಕಾರದಲ್ಲಿ ಇದ್ದಾಗ ಈ ರೀತಿಯಾಗಿ ಹೋರಾಟ ಮಾಡೋದ್ರಿಂದ ನನಗೆ ಹಿನ್ನಡೆ ಆಗುತ್ತೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಸ್ವಾಮೀಜಿಯವರ ಹೋರಾಟಕ್ಕೆ ಏನು ಒಂದು ಏನು ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕೋಸ್ಕರ ಸ್ವಾಮೀಜಿ ಮತ್ತು ವಿಜಯಾನಂದ್ ಕಾಶಪ್ಪನವ್ರ ಮಧ್ಯೆ ಬಿರುಕು ಉಂಟಾಗಿ ಸಾಕಷ್ಟು ಒಂದು ತಿರುವನ್ನು ಪಡೆದಿತ್ತು. ಇವತ್ತಿನ ದಿನ ಏನು ಮಠದಲ್ಲಿ ಇರ್ಲಾರ್ದೆ ಇದ್ದ ಇದ್ದಾಗ ಸ್ವಾಮೀಜಿಯವರ ಒಂದು ಮಠದಲ್ಲಿ ಇರಲಾರ್ದಾಗ ಬೇರೆ ಬೇರೆ ಕಡೆ ಹೋದಾಗ ಇವತ್ತಿನ ದಿನ ಈ ಮಠದ ಆಡಳಿತ ಮಂಡಳಿ ಅಂದ್ರೆ ಟ್ರಸ್ಟಿನವರಾದಂತವರು ಕೂಡ ಮಠಕ್ಕೆ ಒಂದು ಗೇಟ್ಗೆ ಕೀಲಿ ಹಾಕುವುದರ ಮುಖಾಂತರ ಇಲ್ಲಿ ಯಾರೋ ಭಕ್ತರಿಗೆ ಕೂಡ ಆಹ್ವಾನ ಇಲ್ಲಾರ್ದಂಗಾಗಿತ್ತು. ಹೀಗಾಗಿ ಜನರಲ್ಲಿ ಒಂದು ಗೊಂದಲ ಉಂಟಾಗಿತ್ತು. ಕ್ಯಾಮರಾಮನ್ ಸುನಿಲ್ ಜೊತೆ ಸಿದ್ದು ದುತ್ರಗಾಮಿ, Republic Kannada, ಕೂಡಲ ಸಂಗಮ.
ಕೂಡಲ ಸಂಗಮದ panchamasali ಪೀಠದ ವಿವಾದ ಭುಗಿಲೆದ್ದಿದೆ. ಪೀಠಕ್ಕೆ ಜಡಿದಿದ್ದಂತಹ ಬೀಗವನ್ನ ತೆರೆದು jayamrutyunjaya swamiji ಕೊನೆಗೂ ಕೂಡ ಮಠದ ಒಳಗಡೆ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಈ ಹೊತ್ತಿಗೆ ನಡೀತಾ ಇರುವಂತಹ ವಿವಾದ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಬಸವಣ್ಣನವರ ಐಕ್ಯ ಸಂಗಮವಾದಂತಹ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಏನು lingayat panchamasali ಪೀಠದಲ್ಲಿ ವಿಜಯಾನಂದ ಕಾಶಪ್ಪನವರು ಮತ್ತು ಬಸವ ಜಯ mruthyunjaya swamiji ಮಧ್ಯೆ ಇದ್ದಂತ ಬಿರುಕಿಗೆ ನಿನ್ನೆ ಏನು ಆ ಪೀಠಕ್ಕೆ ಒಂದು ಕೀಲಿ ಹಾಕಿ ಸಾಕಷ್ಟು ಭಕ್ತರು ಕೂಡ ಗೊಂದಲದಿದ್ದಂತ ಕಾರಣಕ್ಕೋಸ್ಕರನೇ ಏನು ಜನರು ಕೂಡ ಬಂದು ಯಾವ ರೀತಿ ಏನಾಗಿದೆ ಇಲ್ಲಿ ಘಟನೆ ಏನಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರು ಚರ್ಚೆಗೆ ಕಾರಣವಾಗಿತ್ತು. ಇವತ್ತಿನ ದಿನ ಎಲ್ಲ ಒಂದು ಕಾ ಏನು ಸಮಸ್ಯೆಗೂ ಕೂಡ ತೆರೆ ಬಿದ್ದು ಇವತ್ತಿನ ದಿವಸ ಏನು ಮಠದ ಪೂಜ್ಯರು ಕೂಡ ಈಗಾಗಲೇ ಮಠದಲ್ಲಿ ಲಭ್ಯವಿದ್ದು ಮಾತುಕತೆ ಮೂಲಕ ಸಮಾಜದ ಮುಖಂಡರು ಕೂಡ ಮಾತಿನ ಮೂಲಕ ಬಗೆಹರಿಸಿ ಜಯಮೃತ್ಯುಂಜಯ ಮತ್ತು ವಿಜಯಾನಂದ ಕಾಶಪ್ಪನವ್ರ ಮಧ್ಯೆ ಇರ್ತಕ್ಕಂಥ ಬಿರುಕಿಗೆ ಒಂದು ತೇಪೆ ಹಚ್ಚುವಂತ ಕೆಲಸಕ್ಕೆ ಮಾಡಿ ಇವತ್ತು ಮಠಕ್ಕೆ ಮತ್ತೆ ಸ್ವಾಮೀಜಿಯವರನ್ನು ಮರಳು ಹಾಗೆ ಮಾಡಿ ಈಗಾಗಲೇ ಪೊಲೀಸರು ಕೂಡ ಸ್ಥಳದಲ್ಲೇ ಒಂದು ಇದ್ದಾರೆ. ಜೊತೆಗೆ ಏನಂತಂದ್ರೆ ಈಗ ವಿಜಯಾನಂದ ಕಾಶಪ್ಪನವ್ರು ಮತ್ತು ಸ್ವಾಮೀಜಿ ಮಧ್ಯೆ ಇದ್ದಂತ ಒಂದು ಬಿರುಕಿಗೆ ಸಾಕಷ್ಟು ಜನರು ಸಾಕಷ್ಟು ಮಾತುಗಳನ್ನು ಹೇಳುವಂತದ್ದಿದೆ. ಆದ್ರೆ ಅಂತ್ಯವಾಗಿ ಯಾವ ರೀತಿ ಒಂದು ಅಂತ್ಯ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರಲ್ಲಿ ಗೊಂದಲವೂ ಕೂಡ ಇದೆ. ಏನಂತಂದ್ರೆ ಒಂದು ಸ್ವಾಮೀಜಿಯ ನಿಲುವು ಏನಂದ್ರೆ ಈಗಾಗಲೇ panchamasali ಟು ಎ ಮೀಸಲಾತಿ ಹೋರಾಟ ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಕ್ಕೋಸ್ಕರ ವಿಜಯಾನಂದ್ ಕಾಶಪ್ಪನವರು ನಮ್ಮ ಸರ್ಕಾರದಲ್ಲಿ ಇದ್ದಾಗ ಈ ರೀತಿಯಾಗಿ ಹೋರಾಟ ಮಾಡೋದ್ರಿಂದ ನನಗೆ ಹಿನ್ನಡೆ ಆಗುತ್ತೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಸ್ವಾಮೀಜಿಯವರ ಹೋರಾಟಕ್ಕೆ ಏನು ಒಂದು ಏನು ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಸ್ವಾಮೀಜಿ ಮತ್ತು ವಿಜಯಾನಂದ್ ಕಾಶಪ್ಪನವರ ಮಧ್ಯೆ ಬಿರುಕು ಉಂಟಾಗಿ ಸಾಕಷ್ಟು ಒಂದು ತಿರುವನ್ನು ಪಡೆದಿತ್ತು. ಇವತ್ತಿನ ದಿನ ಏನು ಮಠದಲ್ಲಿ ಇರ್ಲಾರ್ದೆ ಇದ್ದ ಇದ್ದಾಗ ಸ್ವಾಮೀಜಿಯವರ ಒಂದು ಮಠದಲ್ಲಿ ಇರಲಾರ್ದಾಗ ಬೇರೆ ಬೇರೆ ಕಡೆ ಹೋದಾಗ ಇವತ್ತಿನ ದಿನ ಈ ಮಠದ ಆಡಳಿತ ಮಂಡಳಿ ಅಂದ್ರೆ ಟ್ರಸ್ಟಿನವರಾದಂತವರು ಕೂಡ ಮಠಕ್ಕೆ ಒಂದು ಗೇಟ್ಗೆ ಕೀಲಿ ಹಾಕುವುದರ ಮುಖಾಂತರ ಇಲ್ಲಿ ಯಾರೋ ಭಕ್ತರಿಗೆ ಕೂಡ ಆಹ್ವಾನ ಇಲ್ಲಾರ್ದಂಗಾಗಿತ್ತು. ಹೀಗಾಗಿ ಜನರಲ್ಲಿ ಒಂದು ಗೊಂದಲ ಉಂಟಾಗಿತ್ತು. ಕ್ಯಾಮರಾಮನ್ ಸುನಿಲ್ ಜೊತೆ ಸಿದ್ದು ದುತ್ತರಗಾಮಿ, Republic Kannada.
ಕೂಡಲ ಸಂಗಮದ panchamasali ಪೀಠದ ವಿವಾದ ಭುಗಿಲೆದ್ದಿದೆ. ಪೀಠಕ್ಕೆ ಜಡಿದಿದ್ದಂತಹ ಬೀಗವನ್ನ ತೆರೆದು jayamrutyunjaya swamiji ಕೊನೆಗೂ ಕೂಡ ಮಠದ ಒಳಗಡೆ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಈ ಹೊತ್ತಿಗೆ ನಡೀತಾ ಇರುವಂತಹ ವಿವಾದ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಬಸವಣ್ಣನವರ ಐಕ್ಯ ಸಂಗಮವಾದಂತಹ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಏನು lingayat panchamasali ಪೀಠದಲ್ಲಿ ವಿಜಯಾನಂದ ಕಾಶಪ್ಪನವರು ಮತ್ತು ಬಸವ ಜಯ mruthyunjaya swamiji ಮಧ್ಯೆ ಇದ್ದಂತ ಬಿರುಕಿಗೆ ನಿನ್ನೆ ಏನು ಆ ಪೀಠಕ್ಕೆ ಒಂದು ಕೀಲಿ ಹಾಕಿ ಸಾಕಷ್ಟು ಭಕ್ತರು ಕೂಡ ಗೊಂದಲದಿದ್ದಂತ ಕಾರಣಕ್ಕೋಸ್ಕರನೇ ಏನು ಜನರು ಕೂಡ ಬಂದು ಯಾವ ರೀತಿ ಏನಾಗಿದೆ ಇಲ್ಲಿ ಘಟನೆ ಏನಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರು ಚರ್ಚೆಗೆ ಕಾರಣವಾಗಿತ್ತು. ಇವತ್ತಿನ ದಿನ ಎಲ್ಲ ಒಂದು ಕಾ ಏನು ಸಮಸ್ಯೆಗೂ ಕೂಡ ತೆರೆ ಬಿದ್ದು ಇವತ್ತಿನ ದಿವಸ ಏನು ಮಠದ ಪೂಜ್ಯರು ಕೂಡ ಈಗಾಗಲೇ ಮಠದಲ್ಲಿ ಲಭ್ಯವಿದ್ದು ಮಾತುಕತೆ ಮೂಲಕ ಸಮಾಜದ ಮುಖಂಡರು ಕೂಡ ಮಾತಿನ ಮೂಲಕ ಬಗೆಹರಿಸಿ ಜಯಮೃತ್ಯುಂಜಯ ಮತ್ತು ವಿಜಯಾನಂದ ಕಾಶಪ್ಪನವ್ರ ಮಧ್ಯೆ ಇರ್ತಕ್ಕಂಥ ಬಿರುಕಿಗೆ ಒಂದು ತೇಪೆ ಹಚ್ಚುವಂತ ಕೆಲಸಕ್ಕೆ ಮಾಡಿ ಇವತ್ತು ಮಠಕ್ಕೆ ಮತ್ತೆ ಸ್ವಾಮೀಜಿಯವರನ್ನು ಮರಳು ಹಾಗೆ ಮಾಡಿ ಈಗಾಗಲೇ ಪೊಲೀಸರು ಕೂಡ ಸ್ಥಳದಲ್ಲೇ ಒಂದು ಇದ್ದಾರೆ. ಜೊತೆಗೆ ಏನಂತಂದ್ರೆ ಈಗ ವಿಜಯಾನಂದ ಕಾಶಪ್ಪನವರು ಮತ್ತು ಸ್ವಾಮೀಜಿ ಮಧ್ಯೆ ಇದ್ದಂತ ಒಂದು ಬಿರುಕಿಗೆ ಸಾಕಷ್ಟು ಜನರು ಸಾಕಷ್ಟು ಮಾತುಗಳನ್ನು ಹೇಳುವಂತದ್ದಿದೆ. ಆದ್ರೆ ಅಂತ್ಯವಾಗಿ ಯಾವ ರೀತಿ ಒಂದು ಅಂತ್ಯ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರಲ್ಲಿ ಗೊಂದಲವೂ ಕೂಡ ಇದೆ. ಏನಂತಂದ್ರೆ ಒಂದು ಸ್ವಾಮೀಜಿಯ ನಿಲುವು ಏನಂದ್ರೆ ಈಗಾಗಲೇ panchamasali ಟು ಎ ಮೀಸಲಾತಿ ಹೋರಾಟ ಮುಂದುವರಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ದಕ್ಕೋಸ್ಕರ ವಿಜಯಾನಂದ್ ಕಾಶಪ್ಪನವರು ನಮ್ಮ ಸರ್ಕಾರದಲ್ಲಿ ಇದ್ದಾಗ ಈ ರೀತಿಯಾಗಿ ಹೋರಾಟ ಮಾಡೋದ್ರಿಂದ ನನಗೆ ಹಿನ್ನಡೆ ಆಗುತ್ತೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಸ್ವಾಮೀಜಿಯವರ ಹೋರಾಟಕ್ಕೆ ಏನು ಒಂದು ಏನು ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕೋಸ್ಕರ ಸ್ವಾಮೀಜಿ ಮತ್ತು ವಿಜಯಾನಂದ್ ಕಾಶಪ್ಪನವರ ಮಧ್ಯೆ ಬಿರುಕು ಉಂಟಾಗಿ ಸಾಕಷ್ಟು ಒಂದು ತಿರುವನ್ನು ಪಡೆದಿತ್ತು. ಇವತ್ತಿನ ದಿನ ಏನು ಮಠದಲ್ಲಿ ಇರ್ಲಾರ್ದೆ ಇದ್ದ ಇದ್ದಾಗ ಸ್ವಾಮೀಜಿಯವರ ಒಂದು ಮಠದಲ್ಲಿ ಇರಲಾರ್ದಾಗ ಬೇರೆ ಬೇರೆ ಕಡೆ ಹೋದಾಗ ಇವತ್ತಿನ ದಿನ ಈ ಮಠದ ಆಡಳಿತ ಮಂಡಳಿ ಅಂದ್ರೆ ಟ್ರಸ್ಟಿನವರಾದಂತವರು ಕೂಡ ಮಠಕ್ಕೆ ಒಂದು ಗೇಟ್ಗೆ ಕೀಲಿ ಹಾಕುವುದರ ಮುಖಾಂತರ ಇಲ್ಲಿ ಯಾರೋ ಭಕ್ತರಿಗೆ ಕೂಡ ಆಹ್ವಾನ ಇಲ್ಲಾರ್ದಂಗಾಗಿತ್ತು. ಹೀಗಾಗಿ ಜನರಲ್ಲಿ ಒಂದು ಗೊಂದಲ ಉಂಟಾಗಿತ್ತು. ಕ್ಯಾಮರಾಮನ್ ಸುನಿಲ್ ಜೊತೆ ಸಿದ್ದು ದುತ್ತರಗಾಮಿ, Republic Kannada, ಕೂಡಲ ಸಂಗಮ.
ಕೂಡಲ ಸಂಗಮದ panchamasali ಪೀಠದ ವಿವಾದ ಭುಗಿಲೆದ್ದಿದೆ. ಪೀಠಕ್ಕೆ ಜಡಿದಿದ್ದಂತಹ ಬೀಗವನ್ನ ತೆರೆದು jayamrutyunjaya swamiji ಕೊನೆಗೂ ಕೂಡ ಮಠದ ಒಳಗಡೆ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಈ ಹೊತ್ತಿಗೆ ನಡೀತಾ ಇರುವಂತಹ ವಿವಾದ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ. ಬನ್ನಿ ನೋಡೋಣ.
ಬಸವಣ್ಣನವರ ಐಕ್ಯ ಸಂಗಮವಾದಂತಹ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಏನು lingayat panchamasali ಪೀಠದಲ್ಲಿ ವಿಜಯಾನಂದ ಕಾಶಪ್ಪನವರು ಮತ್ತು ಬಸವ ಜಯ mruthyunjaya swamiji ಮಧ್ಯೆ ಇದ್ದಂತ ಬಿರುಕಿಗೆ ನಿನ್ನೆ ಏನು ಆ ಪೀಠಕ್ಕೆ ಒಂದು ಕೀಲಿ ಹಾಕಿ ಸಾಕಷ್ಟು ಭಕ್ತರು ಕೂಡ ಗೊಂದಲದಿದ್ದಂತ ಕಾರಣಕ್ಕೋಸ್ಕರನೇ ಏನು ಜನರು ಕೂಡ ಬಂದು ಯಾವ ರೀತಿ ಏನಾಗಿದೆ ಇಲ್ಲಿ ಘಟನೆ ಏನಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರು ಚರ್ಚೆಗೆ ಕಾರಣವಾಗಿತ್ತು. ಇವತ್ತಿನ ದಿನ ಎಲ್ಲ ಒಂದು ಕಾ ಏನು ಸಮಸ್ಯೆಗೂ ಕೂಡ ತೆರೆ ಬಿದ್ದು ಇವತ್ತಿನ ದಿವಸ ಏನು ಮಠದ ಪೂಜ್ಯರು ಕೂಡ ಈಗಾಗಲೇ ಮಠದಲ್ಲಿ ಲಭ್ಯವಿದ್ದು ಮಾತುಕತೆ ಮೂಲಕ ಸಮಾಜದ ಮುಖಂಡರು ಕೂಡ ಮಾತಿನ ಮೂಲಕ ಬಗೆಹರಿಸಿ ಜಯಮೃತ್ಯುಂಜಯ ಮತ್ತು ವಿಜಯಾನಂದ ಕಾಶಪ್ಪನವ್ರ ಮಧ್ಯೆ ಇರ್ತಕ್ಕಂಥ ಬಿರುಕಿಗೆ ಒಂದು ತೇಪೆ ಹಚ್ಚುವಂತ ಕೆಲಸಕ್ಕೆ ಮಾಡಿ ಇವತ್ತು ಮಠಕ್ಕೆ ಮತ್ತೆ ಸ್ವಾಮೀಜಿಯವರನ್ನು ಮರಳು ಹಾಗೆ ಮಾಡಿ ಈಗಾಗಲೇ ಪೊಲೀಸರು ಕೂಡ ಸ್ಥಳದಲ್ಲೇ ಒಂದು ಇದ್ದಾರೆ. ಜೊತೆಗೆ ಏನಂತಂದ್ರೆ ಈಗ ವಿಜಯಾನಂದ ಕಾಶಪ್ಪನವ್ರು ಮತ್ತು ಸ್ವಾಮೀಜಿ ಮಧ್ಯೆ ಇದ್ದಂತ ಒಂದು ಬಿರುಕಿಗೆ ಸಾಕಷ್ಟು ಜನರು ಸಾಕಷ್ಟು ಮಾತುಗಳನ್ನು ಹೇಳುವಂತದ್ದಿದೆ. ಆದ್ರೆ ಅಂತ್ಯವಾಗಿ ಯಾವ ರೀತಿ ಒಂದು ಅಂತ್ಯ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಜನರಲ್ಲಿ ಗೊಂದಲವೂ ಕೂಡ ಇದೆ. ಏನಂತಂದ್ರೆ ಒಂದು ಸ್ವಾಮೀಜಿಯ ನಿಲುವು ಏನಂದ್ರೆ ಈಗಾಗಲೇ panchamasali ಟು ಎ ಮೀಸಲಾತಿ ಹೋರಾಟ ಮುಂದುವರಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ದಕ್ಕೋಸ್ಕರ ವಿಜಯಾನಂದ್ ಕಾಶಪ್ಪನವರು ನಮ್ಮ ಸರ್ಕಾರದಲ್ಲಿ ಇದ್ದಾಗ ಈ ರೀತಿಯಾಗಿ ಹೋರಾಟ ಮಾಡೋದ್ರಿಂದ ನನಗೆ ಹಿನ್ನಡೆ ಆಗುತ್ತೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಸ್ವಾಮೀಜಿಯವರ ಹೋರಾಟಕ್ಕೆ ಏನು ಒಂದು ಏನು ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕೋಸ್ಕರ ಸ್ವಾಮೀಜಿ ಮತ್ತು ವಿಜಯಾನಂದ್ ಕಾಶಪ್ಪನವರ ಮಧ್ಯೆ ಬಿರುಕು ಉಂಟಾಗಿ ಸಾಕಷ್ಟು ಒಂದು ತಿರುವನ್ನು ಪಡೆದಿತ್ತು. ಇವತ್ತಿನ ದಿನ ಏನು ಮಠದಲ್ಲಿ ಇರ್ಲಾರ್ದೆ ಇದ್ದ ಇದ್ದಾಗ ಸ್ವಾಮೀಜಿಯವರ ಒಂದು ಮಠದಲ್ಲಿ ಇರಲಾರ್ದಾಗ ಬೇರೆ ಬೇರೆ ಕಡೆ ಹೋದಾಗ ಇವತ್ತಿನ ದಿನ ಈ ಮಠದ ಆಡಳಿತ ಮಂಡಳಿ ಅಂದ್ರೆ ಟ್ರಸ್ಟಿನವರಾದಂತವರು ಕೂಡ ಮಠಕ್ಕೆ ಒಂದು ಗೇಟ್ಗೆ ಕೀಲಿ ಹಾಕುವುದರ ಮುಖಾಂತರ ಇಲ್ಲಿ ಯಾರೋ ಭಕ್ತರಿಗೆ ಕೂಡ ಆಹ್ವಾನ ಇಲ್ಲಾರ್ದಂಗಾಗಿತ್ತು. ಹೀಗಾಗಿ ಜನರಲ್ಲಿ ಒಂದು ಗೊಂದಲ ಉಂಟಾಗಿತ್ತು. ಕ್ಯಾಮರಾಮನ್ ಸುನಿಲ್ ಜೊತೆ ಸಿದ್ದು ದುತ್ತರಗಾಮಿ, Republic Kannada.